So next season ಇಂದ ಬಿಗ್ ಬಾಸ್ ಕನ್ನಡನ ಸುದೀಪ್ ಅವರು ಹೋಸ್ಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಏನ್
ಬೇಡ, ಚೇಂಜಸ್ ಇರ್ಲಿ. ಏನಕ್ಕೆ ಒಬ್ಬರೇ ಮಾಡ್ಬೇಕು? ಚೇಂಜಸ್ ಇದ್ರೆ is better then ಅಲ್ವಾ? ಯಾಕೆಂದ್ರೆ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಚಾನ್ಸ್ ಕೊಡ್ಲೇಬೇಕು. ಅದ್ಯಾಕೆ ಅವ್ರೊಬ್ರೇ ಮಾಡ್ಬೇಕು ದೊಡ್ಡ ಸೆಲೆಬ್ರಿಟಿ ಅಂತನಾ? ಬೇರೆಯವ್ರಿಗೂ ಅವಕಾಶ ಸಿಗ್ಬೇಕಲ್ವಾ? ಸಾಮಾನ್ಯ ಜನರು ಆಂಕರಿಂಗ್ ಅಲ್ಲಿ ಇರ್ತಾರಲ್ವಾ, ಅವ್ರಿಗೂ ಕೊಡ್ಲಿ.
ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ ನೆಕ್ಸ್ಟ್ ಸೀಸನ್?
ನಾನ್ ಮಾಡೋದು ಚೆನ್ನಾಗಿರುತ್ತೆ.
ಮಾಡ್ತೀರಾ ಅವಕಾಶ ಸಿಕ್ಕಿದ್ರೆ?
ಡೆಫಿನೆಟ್ಲಿ. ಅದು ಏನಕ್ಕೆ ಅಭಿಮಾನ ಅನ್ನೋದು ಒಳಗಡೆ ಇರ್ಬೇಕು. ಈಗ ಅವರೇ ಹೇಳ್ತಾರಲ್ವಾ, ಅವರೇ ಈಗ knowledge, Sudeep actually knowledge person. ಅವ್ರು ಇಂಗ್ಲಿಷ್ ಮಾತಾಡುವಾಗ್ಲೂ ಅಷ್ಟೇ ಗ್ರಾಮರ್ ಪಾಯಿಂಟ್ ಆಗಿ ಮಾತಾಡ್ತಿರ್ತಾರೆ. ಸೊ ಅವ್ರು ಮಾತಾಡುವಾಗ ಅನ್ಸೆ ಅನ್ಸುತ್ತೆ, ಅವರೇ ಹೇಳ್ತಿದ್ದಾರೆ ಬೇರೆಯವ್ರಿಗೆ ಅವಕಾಶ ಸಿಗ್ಲಿ ಅಂತ. ಸೊ ಫ್ಯಾನ್ಸ್ ಏನಿದೆ ಅವ್ರು ಹೇಳ್ದಂಗೆ ನಡ್ಕೊಳ್ಳಿ ಬಿಡಿ.
ಸೊ ಭವ್ಯ ಮತ್ತೆ ತ್ರಿವಿಕ್ ಅವ್ರ ಮಧ್ಯೆ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿತ್ತು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ನು ವಿನ್ ಆಗ್ತಾನೇನೋ ಅನ್ನೋ ತರ ಅವಳು ಲವ್ ಮಾಡ್ತಿದ್ದಾಳೆ, ಅವ್ನ ಎನರ್ಜಿ ನೋಡಿ ಲವ್ ಮಾಡ್ತಿದ್ದಾಳೆ. ಮತ್ತೆ ಅವಳಿಗೂ ಒಂದ್ ಇದಿದೆ, ಏನು ಅಂತ ಅಂದ್ರೆ ನಾನು ಅವನ ಜೊತೆ ಇದ್ರೆ ಸೇಫ್ ಆಗ್ತೀನಿ ಅನ್ನೋದು ಒಂದು ಥಾಟ್ಸ್ ಇದೆ.
ಸೊ ಅವ್ರು ಫೈನಲಿಗೆ ಬಂದಿರೋದು ತ್ರಿವಿಕ್ರಮ್ ಇಂದಾನೆ ಅಂತ.
ಸೊ ಅಫ್ಕೋರ್ಸ್ ತ್ರಿವಿಕ್ರಮ್ ಇಂದ ಮತ್ತೆ ಅವಳ ಎಫರ್ಟ್ ಇಂದನು. ಬಟ್ ಇವಾಗ ಮ್, ಬೇರೆ ಜನಗಳು ಏನಷ್ಟು ಲೈಕ್ ಮಾಡ್ತಾರೆ ಆ ರೀತಿನೇ ತಗೊಂಡ್ ಹೋಗ್ತಾರೆ ಬಿಗ್ ಬಾಸ್. ಈ ಟಿ ಆರ್ ಪಿ ಯಾರ ಕಡೆಯಿಂದ ಸಿಗ್ತಿದೆ ಅವ್ರನ್ನ ಸಮ್ಟೈಮ್ಸ್ ಉಳಿಸ್ಕೊಳಕ್ ಟ್ರೈ ಮಾಡ್ತಾರೆ.